ನೀತಿ ತತ್ವಗಳ ಅನುಸರಣೆಯಿಂದ ಮಕ್ಕಳ ಭವಿಷ್ಯ ಉಜ್ವಲ: ಶ್ರೀಮತಿ ಸಿಎಸ್ ಭಾರತಿ ಚಂದ್ರಶೇಖರ್ ಅಭಿಮತ. ನೀತಿ ಕಥೆಗಳಲ್ಲಿರುವಂತಹ ಮೌಲ್ಯಗಳ ಅನುಸರಣೆಯಿಂದಾಗಿ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಗೂ ಶಿಕ್ಷಕಿ ಶ್ರೀಮತಿ ಸಿಎಸ್ ಭಾರತಿ ಚಂದ್ರಶೇಖರ್ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡವರು ಕಥೆಗಳಿಂದ ಕಲಿಯೋಣ ತಿಳಿಯೋಣ ಎಂಬ ವಿಷಯವಾಗಿ ಉಪನ್ಯಾಸ ನೀಡುತ್ತಾ ಎರಡು ಕಥೆಗಳನ್ನು ಹೇಳಿದರು. ಈ ಶಿಬಿರದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶಂ ಸಿದ್ದಾಪುರ ಅವರ ನೇತೃತ್ವದಲ್ಲಿ ಮಕ್ಕಳಿಂದ ಓಂಕಾರ, ದಿವ್ಯತ್ರೆಯರಿಗೆ ಪ್ರಾಣಾಮ ಮಂತ್ರ ಮತ್ತು ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರದ ಪಠಣ ಹಾಗೂ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ಆಟಗಳನ್ನು ಶ್ರೀಮತಿ ಸುಧಾಮಣಿಯವರು ಆಡಿಸಿದರು. ತರಗತಿಯಲ್ಲಿ ಹೂವಿನ ಲಕ್ಷ್ಮೀ ದೇವಮ್ಮ ಮತ್ತು ವೆಂಕಟಲಕ್ಷ್ಮಿ, ಸಂತೋಷ್, ಪುಷ್ಪಲತಾ, ಹರ್ಷಿತಾ, ಪ್ರತೀಕ್ಷಾ, ಯಶಸ್ವಿ, ಯುಕ್ತ ಮತ್ತು ಸಾಯಿ ಸಮರ್ಥ, ಶಶಾಂಕ, ವಿವಿಕ್ತ, ವಿಷ್ಣು, ಶ್ರೇಯಸ್ಸು ಮತ್ತು ವಿನತಿ, ಅಕ್ಷತಾ, ಲಕ್ಷ್ಮೀಕಾಂತ್, ವೇದಮೂರ್ತಿ, ವೀರೇಶ್, ಶ್ರೀನಿಹಾಂತ್ ಮತ್ತು ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಯಾರೋ ಕಷ್ಟದಲ್ಲಿರೋ 1 ರೂಪಾಯಿ ದಾನ ಮಾಡಿದ್ರು ಕೂಡ ನೀವು ಗಾಂಧೀಜಿಯವರು. ಇದನ್ನೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ ಮಕ್ಕಳೇ? ಮಾಡ್ಕೊಳ್ತೀರಾ? ನೆನ್ಪಿಟ್ಕೊಳ್ತೀರಾ ಮಾತನ್ನ? ಗಾಂಧೀಜಿಯವರು ಬಹಳಷ್ಟು ಕಥೆಗಳಿದಾವೆ. ನಿಮ್ಗೆ ಮತ್ತೆ ನನಗೆ ಅವಕಾಶ ಸಿಕ್ಕಾಗೆಲ್ಲ ಮಾಡ್ಕೊಡ್ತೀನಿ. ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. 1 2 3 1 2. ಒಂದು ಸಾಲ ಮಾಡದೇ ಇರ್ತಕ್ಕಂಥದ್ದು, ಸುಳ್ಳು ಹೇಳದೇ ಇರ್ತಕ್ಕಂಥದ್ದು, ಯಾವತ್ತೂ ಸತ್ಯರಾಗಿರ್ಬೇಕು. ಏನೇ ಶಿಕ್ಷೆ ಬರಲಿ ಸತ್ಯವಂತರಾಗಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಅನುಕೂಲ. ಮತ್ತು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಗುಣ. ಒಂದು ಬಟ್ಟೆ ಇರುತ್ತೆ ನಿಮ್ಮ ಹತ್ರ, ಹಳೆ ಬಟ್ಟೆ ನೀವು ಹಾಕ್ಕೊಳ್ಳೋದನ್ನ ಟೈಟ್ ಆದಾಗ ಹಾಕ್ಕೊಂಡಿದ್ದೀರಾ? ಇಲ್ಲ. ಕಲರ್ ಶೇಡ್ ಆದ್ರೆ ಹಾಕೊಂತೀರಾ? ಇಲ್ಲ. ನೀವೇನ್ ಮಾಡ್ತೀರ? ಅದನ್ನ ಬಿಸಾಕ್ತೀರ. ಬಿಸಾಕೋ ಬದಲು ಒಬ್ಬ ಬಡ ವ್ಯಕ್ತಿಗೆ ಕೊಟ್ಟರೆ ನೀವೊಬ್ಬ ಗಾಂಧೀಜಿ ಆಗ್ತೀರ ಮಕ್ಕಳು. ಯಾರೋ ಕಷ್ಟದಲ್ಲಿರೋ 1 ರೂಪಾಯಿ ದಾನ ಮಾಡಿದ್ರು ಕೂಡ ನೀವು ಗಾಂಧೀಜಿಯವರು. ಇದನ್ನೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ ಮಕ್ಕಳೇ? ಮಾಡ್ಕೊಳ್ತೀರಾ? ನೆನ್ಪಿಟ್ಕೊಳ್ತೀರಾ ಮಾತನ್ನ? ಗಾಂಧೀಜಿಯವರು ಬಹಳಷ್ಟು ಕಥೆಗಳಿದಾವೆ. ನಿಮ್ಗೆ ಮತ್ತೆ ನನಗೆ ಅವಕಾಶ ಸಿಕ್ಕಾಗೆಲ್ಲ ಮಾಡ್ಕೊಡ್ತೀನಿ. ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. 1 2 3 1 2.
ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಅವುಗಳಂತೆ ಮತಗಳು ಮಕರಂದ ಬೀರಲಿ, ಅವುಗಳಂತೆ ಮತಗಳು ಮಕರಂದ ಬೀರಲಿ, ಅವುಗಳಂತೆ ಮತಗಳು ಸದ್ಭಾವ ಬೀರಲಿ, ಅವುಗಳಂತೆ ಮತಗಳು ಸದ್ಭಾವ ಬೀರಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ. ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ, ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ. ಈ ಸೃಷ್ಟಿಯಲ್ಲಿ ಸರ್ವರು ಸುಖವಾಗಿ ಬಾಳಲಿ, ಸುಖವಾಗಿ ಬಾಳಲಿ. ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ, ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಮಣ್ಣಿನಿಂದ ಆದ ಮಡಕೆ ಮಣ್ಣಿಗನ್ಯವೇ, ಮಣ್ಣಿಗನ್ಯವೇ. ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ. ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ಟಿವಿಯಲ್ಲೂ ಅಷ್ಟೇ. ಆಮೇಲೆ ನಾವು ರೋಡಲ್ಲಿ ಓಡಾಡ್ತಿದ್ರೆ ಕೆಟ್ಟ ಕೆಟ್ಟ ಚಿತ್ರಗಳು ನಾವು ನೋಡ್ತಾ ಇದ್ದೀವಿ. ಅವೆಲ್ಲ ಏನಾಗ್ತಪ್ಪ ಅಂದ್ರೆ ಮನಸ್ಸಿನ ಮೇಲೆ ಅಚ್ಚೊತ್ಕೊಳ್ತವೆ ಮಕ್ಕಳು. ನಿಮಗೇನನ್ಸುತ್ತೆ, ಪೇರೆಂಟ್ಸ್ ಬೈತಾರೆ ಅಂತ ತಕ್ಷಣ ನಿಮ್ಗೆ ಸಿಟ್ಟು ಬರುತ್ತೆ ಅಲ್ವಾ? ಇಲ್ಲ ಮಕ್ಕಳೇ, ಅದನ್ನ ತಪ್ಪು ತಿಳ್ಕೊಳ್ಳಿ. ನಾವು ಅನುಭವ ಪಟ್ಟಿರ್ತೀವಿ, ನಮ್ಮಂಥ ವಯಸ್ಸಾಗಿರ್ತಕ್ಕಂಥವ್ರು, ನಿಮಗೆ ತಿಳುವಳಿಕೆ ಇರಲ್ಲ. ನಿಮಗೇನು ಬೇಕು? ಸುಖ. ಕಷ್ಟಪಡ್ತೀರಾ ಯಾರಾದ್ರೂ ನೀವೀಗ? ರಾಜನಿಗೆ ಶಿಕ್ಷೆ ಕೊಟ್ಟರೆ ನೀವು ಸುಧಾರಿಸ್ಕೊಳ್ತೀರಾ? ಆಗಲ್ಲ ತಾನೆ? ಆಗತ್ತಾ ನಿಮ್ಮ ಕೈಯಿಂದ? ಆಗಲ್ಲ. ಹಾಗಾಗಿ ಯಾರೇ ಗುರುಗಳಾಗಿರ್ಲಿ, ಮತ್ತೆ ದೊಡ್ಡವರಾಗಿರ್ಲಿ, ಹಿರಿಯರಾಗಿರ್ಲಿ, ಅಜ್ಜ ಅಜ್ಜಿ ಆಗಿರ್ಲಿ, ಅಪ್ಪ ಅಮ್ಮ ಆಗಿರ್ಲಿ, ಹೇಳ್ತಕ್ಕಂಥ ಮಾತನ್ನ ನಾವು ಕೇಳಬೇಕು. ಅವಾಗಲೇ ನಾವು ಸನ್ಮಾರ್ಗ ನಡೀತಕ್ಕಂಥವ್ರು. ಅರ್ಥ ಆಯ್ತಾ? ದಂಡನೆ ಯಾಕೆ ಮಾಡ್ತಾರೆ? ತಪ್ಪು ಮಾಡಿದಾಗ ಅಷ್ಟೇ ತಂದೆ ತಾಯಿಗಳು ಶಿಕ್ಷೆ ಕೊಡೋದು. ಎಲ್ಲ ಟೈಮಲ್ಲಿ ಕೊಡ್ತಾರ?
ಇಲ್ಲ. ಈಗ ಯಾರ್ದೋ ಪೆನ್ಸಿಲ್ ಇವತ್ತು ನೋಡಿಲ್ಲ ಅಂತ ಕದ್ಕೊಂಡ್ ಬರ್ತೀರಾ? ಪ್ರಪಂಚದಲ್ಲಿ ಬೇಕು ಕಣ್ಣು ಮುಚ್ಕೊಂಡು ಹಾಲು ಕುಡಿತೆ, ಪ್ರಪಂಚ ನೋಡಿದಾಗ ಭಗವಂತ ನೋಡ್ತಾನೆ ತಾನೇ, ಅಲ್ಲಿ ಶಿಕ್ಷೆ ಕೊಟ್ಟೆ ಆಗುತ್ತಾ ಅಂದ್ರೆ ಬೇಕಿಲ್ಲ. ಸ್ವಭಾವ ಅದು. ಕಳ್ತನ ಅಂತಕ್ಕಂಥದ್ದು ಅಷ್ಟೇ ತುಂಬಾ ಕೆಟ್ಟದಾಗಿರ್ತಕ್ಕಂಥದ್ದು. ಆ ಒಂದ್ ದಿವಸ ಒಂದು ಚಾಕ್ಲೇಟ್ ಕದ್ರಿ, 2 ದಿವಸ ಪೆನ್ಸಿಲ್ ಕದಿಬೇಕು ಅನ್ನಿಸ್ತು, ಮೂರನೇ ದಿವಸ ಮತ್ತೊಂದು ಕದಿಬೇಕು ಅನ್ನಿಸ್ತು ಅಲ್ವಾ? ಹಾಗಾಗಿ ಆ ಒಂದು ಮನೋಭಾವನೆ ಏನಾಗುತ್ತೆ, ನಾವು ಮುಂದೆ ದೊಡ್ಡ ಕಳ್ಳರಾಗ್ತೀವಿ. ನೀವು ಒಂದು ದಿವಸ ನೀವು ಅಪ್ಪನ ಜೋಬಲ್ಲಿ 1 ರೂಪಾಯಿ ತಗೊಂಡಿದ್ದು ಅಥವಾ ಅಲ್ಲಿ ಬಿದ್ದಿರತಕ್ಕಂಥ ಒಂದು ಅಮ್ಮನ ದುಡ್ಡು ತಗೊಂಡಿದ್ದನ್ನ ನೋಡಿ ತಾಯಿ ಶಿಕ್ಷೆ ಕೊಟ್ಟಾಗ ಏನಾಗುತ್ತೆ? ನಾ ಕರ್ಕೊಂಬರ್ತೀನಿ ಹೋಗಮ್ಮ.
ಅಜ್ಜಿ.